ಪ್ರಿಯ ವೀಕ್ಷಕ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲ್ಲನಗೌಡ. ಸದೃಢ ದೇಶಕ್ಕಾಗಿ ಸದ್ವಿಚಾರ ಎಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಹಾಗೂ ಕೇಳಿ. ನಿಜವಾಗಲೂ ನಿಮ್ಮ ಜೀವನದಲ್ಲಿರುವ ಹಲವು ಪ್ರಶ್ನೆಗಳಿಗೆ ಉತ್ತರ ಹಾಗೂ ಜೀವನಕ್ಕೆ ಒಂದು ಹೊಸ ದಾರಿ ಸಿಕ್ಕೇ ಸಿಗುತ್ತದೆ. ಪೂರ್ಣವಾಗಿ ನೋಡಿ. ಈಗ ಸೂಕ್ಷ್ಮ ಮನಕ್ಕೆ ಮಾತ್ರ ಸೂಕ್ಷ್ಮತೆಯ ಅರಿವಾಗುವುದು. ಸೂಕ್ಷ್ಮ ಮನಕ್ಕೆ ಮಾತ್ರ ಸೂಕ್ಷ್ಮತೆಯ ಅರಿವಾಗುವುದು. ತಮಗೆ ಫಲ ನೀಡದ ಮರಕ್ಕೆ ತಮಗೆ ಫಲ ನೀಡದ ಮರಕ್ಕೆ ಪ್ರೀತಿಯಿಂದ ನೀರುಣಿಸಿ ಪೋಷಿಸುವವರಾರು? ತಮಗೆ ಫಲ ನೀಡದ ಮರಕ್ಕೆ ಪ್ರೀತಿಯಿಂದ ನೀರುಣಿಸಿ ಪೋಷಿಸುವವರಾರು? ಈ ಜೀವನದಲ್ಲಿ ಎಲ್ಲರೂ ವಿಶೇಷ ಪಾತ್ರಧಾರಿಗಳು. ಕೆಲವು ಲೆಕ್ಕಾಚಾರಗಳಲ್ಲಿ ಹಲವರು ನಿಸ್ಸೀಮರು. ಅವರವರ ಸ್ಥಾನದಲ್ಲಿ ಎಲ್ಲರೂ ಶ್ರೇಷ್ಠರು. ಅವರವರ ಸ್ಥಾನದಲ್ಲಿ ಎಲ್ಲರೂ ಶ್ರೇಷ್ಠರು. ಸೂಕ್ಷ್ಮ ಮನಕ್ಕೆ ಮಾತ್ರ ಸೂಕ್ಷ್ಮತೆಯ ಅರಿವಾಗುವುದು. ಸೂಕ್ಷ್ಮ ಮನಕ್ಕೆ ಮಾತ್ರ ಸೂಕ್ಷ್ಮತೆಯ ಅರಿವಾಗುವುದು. ತಮಗೆ ಫಲ ನೀಡದ ಮರಕ್ಕೆ ಪ್ರೀತಿಯಿಂದ ನೀರುಣಿಸಿ ಪೋಷಿಸುವವರಾರು? ತಮಗೆ ಫಲ ನೀಡದ ಮರಕ್ಕೆ ಪ್ರೀತಿಯಿಂದ ನೀರುಣಿಸಿ ಪೋಷಿಸುವವರಾರು? ಈ ಜೀವನದಲ್ಲಿ ಎಲ್ಲರೂ ವಿಶೇಷ ಪಾತ್ರಧಾರಿಗಳು. ಕೆಲವು ಲೆಕ್ಕಾಚಾರಗಳಲ್ಲಿ ಹಲವರು ನಿಸ್ಸೀಮರು. ಅವರವರ ಸ್ಥಾನದಲ್ಲಿ ಎಲ್ಲರೂ ಶ್ರೇಷ್ಠರು. ಅವರವರ ಸ್ಥಾನದಲ್ಲಿ ಎಲ್ಲರೂ ಶ್ರೇಷ್ಠರು. ಇವರು ಹೀಗೆ, ಅವರು ಹಾಗೆ ಎನ್ನುವ ನಾಲಿಗೆ ತನ್ನ ಬಗ್ಗೆ ಸತ್ಯ ನುಡಿಯುವುದೇ? ಇವರು ಹೀಗೆ, ಅವರು ಹಾಗೆ ಎನ್ನುವ ನಾಲಿಗೆ ತನ್ನ ಬಗ್ಗೆ ಸತ್ಯ ನುಡಿಯುವುದೇ? ತನ್ನ ಸತ್ಯ ತಾ ಅರಿವುದೇ? ತನ್ನ ಸತ್ಯ ತಾ ಅರಿವುದೇ? ತನ್ನ ತಾ ಅರಿಯದೆ ತನ್ನ ತಾ ಅರಿಯದೆ ಇತರರ ಅರಿಯಲಾದೀತೆ? ಇತರರ ಅರಿಯಲಾದೀತೆ? ನಿನ್ನ ಸ್ಥಾನ ನಿನಗೆ, ಎನ್ನ ಸ್ಥಾನ ಎನಗೆ. ನಿನ್ನ ಸ್ಥಾನ ನಿನಗೆ, ನನ್ನ ಸ್ಥಾನ ನನಗೆ. ಮೇಲು ಕೀಳಿನ ಬೇಲಿ ಬೇಡವೆನಗೆ. ಮೇಲು ಕೀಳಿನ ಬೇಲಿ ಬೇಡವೆನಗೆ. ಎಲ್ಲ ನಿಮಿತ್ತ ಈ ಬದುಕಿಗೆ. ಎಲ್ಲ ನಿಮಿತ್ತ ಈ ಬದುಕಿಗೆ. ಇವರು ಹೀಗೆ, ಅವರು ಹಾಗೆ ಎನ್ನುವ ನಾಲಿಗೆ ತನ್ನ ಬಗ್ಗೆ ಸತ್ಯ ನುಡಿಯುವುದೇ? ತನ್ನ ಸತ್ಯ ತಾ ಅರಿಯುವುದೇ? ತನ್ನ ತಾ ಅರಿಯದೆ ಇತರರ ಅರಿಯಲಾದೀತೆ? ಇತರರ ಅರಿಯಲಾದೀತೆ? ನಿನ್ನ ಸ್ಥಾನ ನಿನಗೆ, ಎನ್ನ ಸ್ಥಾನ ಎನಗೆ. ಮೇಲು ಕೀಳಿನ ಬೇಲಿ ಬೇಡವೆನಗೆ. ಎಲ್ಲ ನಿಮಿತ್ತ ಈ ಬದುಕಿಗೆ. ಎಲ್ಲ ನಿಮಿತ್ತ ಈ ಬದುಕಿಗೆ.
ಬದಲಾದ ಪ್ರಕೃತಿಯ ಜೊತೆಗೆ ಬದಲಾದ ಪ್ರಕೃತಿಯ ಜೊತೆಗೆ ನಮ್ಮ ಬದಲಾವಣೆ ಅನಿವಾರ್ಯ ನಮ್ಮ ಬದಲಾವಣೆ ಅನಿವಾರ್ಯ. ಆದರೆ ಆ ಬದಲಾವಣೆ ಸದೋಚಿತ ಹಾಗೂ ಸಕಾರಾತ್ಮಕವಾಗಿರಬೇಕು. ಬದಲಾದ ಪ್ರಕೃತಿಯ ಜೊತೆಗೆ ನಮ್ಮ ಬದಲಾವಣೆ ಅನಿವಾರ್ಯ, ಆದರೆ ಆ ಬದಲಾವಣೆ ಸದೋಚಿತ ಹಾಗೂ ಸಕಾರಾತ್ಮಕವಾಗಿರಬೇಕು. ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು. ದಯಮಾಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ.